ಕೃಷ್ಣಾ ದಂಡೆಯ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗಾಗಿ 1 ತಾಸು ವಿದ್ಯುತ್ ಪೂರೈಕೆ ಆದೇಶವನ್ನು ಹಿಂಪಡೆದು ಮೂರು ಭಾಗಗಳಾಗಿ ಮಾಡಿ 4 ತಾಸು ವಿದ್ಯುತ್ ಪೂರೈಕೆ ಮಾಡಲು ಜಿಲ್ಲಾಧಿಕಾರಿಗಳ ಆದೇಶ. ನಗರದ ತಮ್ಮ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ದಿನಾಂಕ 3-4-2024ರಂದು ಮಧ್ಯಾಹ್ನ 2 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕು ಆಡಳಿತ ಸೌಧದ ತಮ್ಮ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮಾತನಾಡಿ, ದಿನಾಂಕ 28-3-2024ರಂದು ಕೃಷ್ಣಾ ನದಿಯ ದಂಡೆಯ ಜನ ಜಾನುವಾರುಗಳಿಗೆ ಕುಡಿಯುವ ನೀರನ್ನು ಪೂರೈಕೆ ಮಾಡಲು 1 ತಾಸು ವಿದ್ಯುತ್ ಸಪ್ಲೈ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದರು. ಇದರ ಹಿನ್ನೆಲೆಯಲ್ಲಿ ರೈತರು ಹಾಗೂ ಸಾರ್ವಜನಿಕರು 1 ತಾಸು ವಿದ್ಯುತ್ದಿಂದ ಸಮರ್ಪಕವಾಗಿ ನೀರು ನಮಗೆ ಸಾಲುವುದಿಲ್ಲ, 4 ತಾಸುವರೆಗೆ ಪೂರೈಕೆ ಮಾಡಬೇಕೆಂದು ಶಿಫಾರಸು ಮಾಡಿದರು. ಆ ಶಿಫಾರಸನ್ನು ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ದಿನಾಂಕ 3-4-2024ರಂದು ಮೂರು ವಿಭಾಗಗಳನ್ನಾಗಿ ಮಾಡಿ ದಿನಕ್ಕೆ 4 ತಾಸುಗಳು ವಿದ್ಯುತ್ ಪೂರೈಕೆ ಮಾಡಲು ಆದೇಶ ಮಾಡಿದ್ದಾರೆ ಎಂದು ಅವರು ಮಾತನಾಡಿದ್ದು ಹೀಗೆ.
ಈ ಬರಗಾಲದ ಸನ್ನಿವೇಶದಲ್ಲಿ ಈಗಾಗಲೇ ಬಾಗಲಕೋಟೆ ಜಿಲ್ಲೆಯ ನಮ್ಮ ಜಮಖಂಡಿ ಮತ್ತು ರಬಕವಿ ಈ ಭಾಗದಲ್ಲಿ ನೀರನ್ನ ಉಳಿಸುವ ಸಲುವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಲ್ಲಿ ಒಂದು ನಿರ್ಣಯವನ್ನು ಮಾಡಿ ಪ್ರತಿದಿನ 1 ಗಂಟೆ ಮಾತ್ರ ತ್ರೀ ಫೇಸ್ ಅಲ್ಲಿ ಬಳಕೆ ಮಾಡ್ಕೊಳ್ಳಿಕ್ಕೆ, ನೀರನ್ನ ಜನ ಜಾನುವಾರುಗಳಿಗೆ ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿ ಈಗಾಗಲೇ ಆದೇಶ ಹೊರಡಿಸಿದ್ರು. ಅದನ್ನ ಸಾಕಷ್ಟು ರೈತರು 7-8 ಕಿಲೋಮೀಟರ್ ಪೈಪ್ಲೈನ್ ಇರೋದ್ರಿಂದ ಮತ್ತೆ ಅವೆಲ್ಲನೂ 1 ಅವರ್ ಅಲ್ಲಿ ಯಾವುದೇ ರೀತಿ ನೀರನ್ನ ಜನಕ್ಕಾಗ್ಲಿ ಜಾನುವಾರುಗಾಗ್ಲಿ ಬಳಕೆ ಮಾಡ್ಕೊಳ್ಳಿಕ್ಕೆ ಸಾಲ್ತಾ ಇಲ್ಲ ಅಂತ ಒಂದು ಮನವಿಯನ್ನು ಇಟ್ಕೊಂಡು ಬಹುತೇಕ ಎಲ್ಲಾ ಭಾಗಗಳಲ್ಲೂ ರೈತರು ಇದ್ರ ಬಗ್ಗೆ ಸ್ವಲ್ಪ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ರು. ಮತ್ತೆ ಈ ಬಗ್ಗೆ ನಾವು ಮರುಪರಿಶೀಲನೆ ಮಾಡಿ ಎಲ್ಲಾ ಭಾಗಗಳಲ್ಲಿ ನಮ್ಮ ಎಲ್ಲಾ ತಹಸೀಲ್ದಾರು ಮತ್ತು ನಮ್ಮ ಎಲ್ಲಾ ಎಕ್ಸಿಕ್ಯೂಟಿವ್ ಆಫೀಸರ್ಸು ಮತ್ತೆ ಗ್ರೌಂಡ್ ಲೆವೆಲ್ ಫೀಲ್ಡ್ ಅಲ್ಲಿ ಇರ್ತಕ್ಕಂಥ ಎಲ್ಲ ನೀರಾವರಿಗೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿ, ಹೆಸ್ಕಾಂ ಜೊತೆ ಸಭೆ ಮಾಡಿ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಏನ್ ಮಾಡ್ತಾ ಇದ್ರು ಅದನ್ನೆಲ್ಲ ಮಾಡ್ಕೊಂಡು ಸ್ವಲ್ಪ ಪರಿಷ್ಕೃತ ಶಿಫಾರಸನ್ನು ನಮ್ಮ ಕಡೆಯಿಂದ ಕೇಳಿದ್ರು. ಈಗಾಗಲೇ ನಾವು ಅದ್ರ ಬಗ್ಗೆ ಬೆಳಗಾವಿ ಜಿಲ್ಲೆಯನ್ನ ಮಾದರಿಯನ್ನು ಇಟ್ಕೊಂಡು ಮತ್ತು ನಮ್ಮ ಭಾಗದಲ್ಲಿನ ನೀರಿನ ಲಭ್ಯತೆಯನ್ನು ಇಟ್ಕೊಂಡು ಹಿಪ್ಪರಗಿ ಜಲಾಶಯದ ಹಿಂಭಾಗದಲ್ಲಿ, ಅಂದ್ರೆ ಹಿನ್ನೀರೇನಿದೆ, ಬ್ಯಾಕ್ ವಾಟರ್ ಜಲಾಶಯದ ಏನು ಬ್ಯಾರೇಜ್ನ ಹಿಂಭಾಗ ಇದೆ, ಅಲ್ಲಿ ಅಲ್ಟರ್ನೇಟಿವ್ ಡೇ 4 ಅವರ್ಸ್ ಕೊಡ್ಲಿಕ್ಕೆ ತೀರ್ಮಾನವನ್ನು ಮಾಡಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಅದನ್ನ ಆದೇಶ ಹೊರಡಿಸಿದ್ದಾರೆ. ಅಂದ್ರೆ ಒಂದು ದಿನ ಬಿಟ್ಟು ಒಂದಿನ 4 ತಾಸಲ್ಲಿ ವಿದ್ಯುತ್ತನ್ನ ಕೊಡ್ತಾರೆ. ಸೊ ಕುಡಿಯ ನೀರು ಜನ ಜಾನುವಾರುಗಳಿಗೆ ಏನೋ ತೊಂದರೆ ಆಗಬಾರ್ದಂಗೆ ಆ ತರ ಒಂದು, ಮತ್ತು ನೀರನ್ನು ಉಳಿಸ್ಕೊಳ್ಳಲಿಕ್ಕೇನು ಕೂಡ ಆ ತರ ಆದೇಶ ಆಗಿದೆ. ಮತ್ತೆ ಇನ್ನೊಂದು, ನಮ್ಮ ಭಾಗದಲ್ಲಿ ಈ ಶಿರಗುಪ್ಪಿ ಮತ್ತೆ ಮೈಗೂರು, ಮುತ್ತೂರು, ಕೆಲವೊಂದು ಕಂಕನವಾಡಿ ಇಂತಲ್ಲಿ ನೀರಿಲ್ಲ, ನೀರಿನ ಪ್ರಮಾಣ ಪೂರ್ತಿ ಶೂನ್ಯ ಆಗಿದ್ರೆ ಅಲ್ಲಿ ಅವರು ಬೋರ್ವೆಲ್ಲು, ಬಾವಿ, ಬೇರೆ ಬೇರೆ ಮೂಲಗಳನ್ನು ಹುಡ್ಕೊಂಡಿದ್ದಾರೆ. ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅವರಿಗೆ ಯಥಾಸ್ಥಿತಿ ಕರೆಂಟ್ ಕೊಡ್ಲಿಕ್ಕೆ ಶಿಫಾರಸ್ ಮಾಡಿದ್ವಿ. ಅದನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶವನ್ನ ಹೊರಡಿಸಿದ್ದಾರೆ. ಆ ತರ ಅದನ್ನ ರಿಸ್ಟೋರೇಷನ್ ಆಗಿದೆ. ಇನ್ನು ಚಿಕ್ಕ ಪಡಸಲಗಿ ಬ್ಯಾರೇಜ್ನ ಹಿಂಭಾಗ ಮತ್ತು ಹಿನ್ನೀರು ಮತ್ತು ಏನು ಡೌನ್ ಸ್ಟ್ರೀಮ್ ಇದೆ ಆ ಭಾಗದಲ್ಲಿ, ಆ ಕಡೆ ಕುಂಚನೂರುವರೆಗೆ ಮುಂಡಗನೂರು, ಬೀಳಗಿ ತಾಲೂಕಿನವರೆಗೂ ಕೂಡ ಈ ಎಲ್ಲಾ ಭಾಗಗಳಲ್ಲಿ ನೀರಿನ ಪ್ರಮಾಣ ಲಭ್ಯತೆಯನ್ನು ನೋಡಿಕೊಂಡು ವಾರದಲ್ಲಿ 6 ದಿನ ಪ್ರತಿದಿನ 4 ಗಂಟೆಯಷ್ಟು ವಿದ್ಯುತ್ ಸಂಪರ್ಕವನ್ನ ತ್ರೀ ಫೇಸ್ನಲ್ಲಿ ಅವರಿಗೆ ನೀರಿನ ಪೂರೈಕೆಗಾಗಿ ನೀಡಲಿಕ್ಕೆ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಈಗ ಒಟ್ಟು 3 ಭಾಗಗಳನ್ನ ವಿಂಗಡಿಸಿ ಅದನ್ನ ಪರಿಷ್ಕೃತ ಆದೇಶ ಮಾಡಿದ್ವಿ. ಅದನ್ನ ಇನ್ನು ಮುಂದೆ ಅನುಷ್ಠಾನಕ್ಕೆ ತಂದು ಇರುವ ನೀರನ್ನ ಉಳಿಸಿಕೊಂಡು ಮತ್ತು ಅದನ್ನ ಅವಶ್ಯಕತೆ ತಕ್ಕಂತೆ ಬಳಸಿಕೊಂಡು ಮತ್ತೆ ಈ ಬರಗಾಲವನ್ನು ಎದುರಿಸಲಿಕ್ಕೆ ನಾವು ತಯಾರಿ ಮಾಡ್ಕೊಂಡ್ವಿ. ಮತ್ತೆ ಈ ಆದೇಶ ಕೂಡ ಮಾನ್ಯ ಜಿಲ್ಲಾಧಿಕಾರಿ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಮತ್ತೆ ನೀರಿನ ಲಭ್ಯತೆ ಬಹಳ ಸ್ಕೆರ್ಸಿಟಿ ನೋಡ್ಕೊಂಡು ಮತ್ತೆ ಪರಿಷ್ಕರಣೆ ಮಾಡುವ ಷರತ್ತಿಗೂ ಕೂಡ ಇದನ್ನು ಒಳಪಡಿಸಿದ್ದಾರೆ. ಹಾಗಾಗಿ ಸಾರ್ವಜನಿಕರು ಮಿತವ್ಯಯದಿಂದ ನೀರನ್ನು ಬಳಸಬೇಕಂತ ನಾವು ಕೇಳ್ಕೊಳ್ತೀವಿ.